ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕಳೆದ ಡಿಸೆಂಬರ್ ತಿಂಗಳಿನಲ್ಲಿ ಇಡೀ ರಾಜ್ಯದಲ್ಲಿ ಹಲವಾರು ಸಂಘಟನೆಗಳಿದೆ. ರೈತಪರ ಸಂಘಟನೆಗಳು ಒಂದೊಂದು ಸಂಘಟನೆಗಳಲ್ಲಿ ಮುಖ್ಯಸ್ಥರಾದಂಥ ಒಂದು ಸಭೆಯನ್ನು ನಿಯೋಜನೆ ಮಾಡಿ ಗಂಗಾವತಿನಲ್ಲಿ ತಾವೆಲ್ಲರೂ ಕೂಡ ಸೇರಿ ನಮ್ಮ ರಾಜ್ಯಾಧ್ಯಕ್ಷರಾದ ಹಳ್ಳಿಕೆರವಂಡಿ ಭಾಗ್ಯರಾಜ್ ಅವರನ್ನು ಕೂಡ ಅಲ್ಲಿ ಆಹ್ವಾನ ಮಾಡಿದರು. ಆ ಸಭೆಯಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಏನು ಕೂಡ ನಿರ್ಣಯ ತಗೊಳಕ್ಕಾಗಲಿಲ್ಲ. ಆತುರದಿಂದ ಇರ್ತಕ್ಕಂಥ ಬೆಳಗಾವಿ ಅಧಿವೇಶನದಲ್ಲಿ ತರಾತುರಿನಲ್ಲಿ ನಾವು ಒಂದು ಏಕೀಕರಣ ಮಾಡ್ತೀವಿ ರಾಜ್ಯ ಮಟ್ಟದಲ್ಲಿ ಅಂತೇಳಿ, ರಾಜ್ಯ ಮಟ್ಟದ ಒಂದು ಇಶ್ಯೂ ಬಂದಾಗ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಿಲ್ಲಬೇಕಾಗ್ತದೆ ಅಂತೇಳಿ ಎಲ್ಲ ರಾಜ್ಯ ರೈತ ಸಂಘಟನೆಗಳು ಕೂಡ ಮುಖಂಡರುಗಳಾದಂಥ ಮುಖ್ಯಸ್ಥರುಗಳು ಕೂಡ ಸೇರಿ ಗಂಗಾವತಿನಲ್ಲಿ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಅದರಲ್ಲಿ ನಮಗೆ ತರಾತುರಿನಲ್ಲಿ ಕರೆದು ಆಹ್ವಾನ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಅಧ್ಯಕ್ಷರು ನಿರ್ಣಯ ತಗೊಳಕ್ಕಾಗಲಿಲ್ಲ. ನಮಗೆ ಮುಂದೆ ಒಂದು ಮೈಸೂರಿನಲ್ಲಿ ನಡ್ತಕ್ಕಂತಹ ಒಂದು ರೈತ ವಿಶ್ವ ರೈತ ದಿನಾಚರಣೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋಕ್ಕೆ ಆ ಸಂದರ್ಭದಲ್ಲಿ ನಮ್ಮ ಅಧ್ಯಕ್ಷರಲ್ಲಿ ನಿರ್ಣಯ ತಗೊಳಕ್ಕಾಗಲಿಲ್ಲ. ಆದರೂ ಕೂಡ ಬೆಳಗಾವಿ ಅಧಿವೇಶನದಲ್ಲಿ ಅಧಿವೇಶನಕ್ಕೆ ನಾವು ಸುವರ್ಣಸೌಧ ಮುತ್ತಿಗೆ ಹಾಕ್ಬೇಕಂತೇಳಿ ಆಹ್ವಾನ ಮಾಡಿದಾಗ ನಾವೆಲ್ಲರೂ ಕೂಡ ಹೋಗಿದ್ದು. ಆ ಸಭೆಯಲ್ಲಿ ನಿರ್ಣಯ ತಗೊಳಕ್ಕೆ ಆಗಲಿಲ್ಲ. ಅಲ್ಲೂ ಕೂಡ ಬೆಳಗಾವಿ ಅಧಿವೇಶನದಲ್ಲೂ ಕೂಡ ನಾವು ನಿರ್ಣಯ ತಗೊಳಕ್ಕೆ ಆಗಲಿಲ್ಲ. ಮತ್ತೆ ಅದು ಹಂಗೆ ಯಥಾಸ್ಥಿತಿನಲ್ಲಿ ಮುಂದುವರಿತಾ ಇತ್ತು. ಮತ್ತು ಅಧಿವೇಶನ ಮುಗೀತು. ಅಧಿವೇಶನದಲ್ಲಿ ನಮ್ಮದೇ ಆದಂಥ ಚಳುವಳಿಗಳನ್ನ ರೂಪಿಸಿ ಎಲ್ಲ ರೈತ ಸಂಘಟನೆಗಳು ಕೂಡ ಒಗ್ಗೂಡಿ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅಹವಾಲುಗಳನ್ನ ನಾವು ಕೊಟ್ಟಿದ್ದೀವಿ. ಮತ್ತು ಅದ್ರ ಮುಂದೆ ಇರ್ತಕ್ಕಂಥ ವಿಶ್ವ ರೈತ ದಿನಾಚರಣೆ ಕಾರ್ಯಕ್ರಮಕ್ಕೆ ಅದೇ ರೈತ ಮುಖಂಡರುಗಳನ್ನ ನಾವು ವಿಶೇಷವಾಗಿ ವಿಶೇಷವಾಗಿ ಆಹ್ವಾನ ಮಾಡಿದ್ವಿ ಅಷ್ಟೇ. ಕಾರ್ಯಕ್ರಮಕ್ಕೆ ಅಷ್ಟೇ ಸೀಮಿತವಾಗಿ ಆಹ್ವಾನ ಮಾಡಿದ್ದೀವಿ. ನಾವು ಏಕೀಕರಣ ಮಾಡ್ತೀವಿ ಅಂತೇಳಿ ಇನ್ನೂ ಅದಕ್ಕೆ ಫೈನಲ್ ನಿರ್ಧಾರಕ್ಕೆ ಬಂದಿರಲಿಲ್ಲ. ಆಹ್ವಾನ ಮಾಡ್ತಕ್ಕಂಥದ್ದು ಸೀಮಿತವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಅಷ್ಟೇ ಮಾತ್ರ. ಮತ್ತು ಕಾರ್ಯಕ್ರಮ ಚೆನ್ನಾಗಾಗಿದೆ. ಕಾರ್ಯಕ್ರಮ ಮೊದಲು ಮುಗಿದ ನಂತರ ಪುನಃ ಮತ್ತೆ ನಮ್ಮ ಅಧ್ಯಕ್ಷರನ್ನ ಅವರು ಅವರ ಒಂದು ಇಪ್ಪತ್ತ ಮೂರನೇ ತಾರೀಕು ಏನು ಗಂಗಾವತಿ ಮತ್ತು ಕೊಪ್ಪಳದಲ್ಲಿ ನಡ್ತಕ್ಕಂಥ ಕಾರ್ಯಕ್ರಮಕ್ಕೆ ನಮ್ಮ ಅಧ್ಯಕ್ಷರು ಕೂಡ ಬರಬೇಕಂತೇಳಿ ಆಹ್ವಾನ ಮಾಡಿದ್ದಾರೆ. ಅದಕ್ಕೆ ನಾವು ಈಗ ಆಲ್ರೆಡಿ ಎಲ್ಲ ತಾಲೂಕು ಜಿಲ್ಲೆಗಳಲ್ಲಿ ಸಭೆಗಳನ್ನು ಮಾಡ್ತಾಯಿದ್ದೀವಿ. ಎಲ್ಲ ತಾಲೂಕು ಜಿಲ್ಲೆಗಳಲ್ಲಿ ಸಭೆ ನಿರ್ಣಯ ಏನಾಗುತ್ತೆ ಮತ್ತು ಆ ಸಭೆಯಲ್ಲಿ ನಮ್ಮ ರೈತ ಮುಖಂಡಗಳು ಏನು ಅಭಿಪ್ರಾಯಗಳನ್ನ ಸಂಗ್ರಹ ಮಾಡ್ತೀವಿ, ಅದನ್ನು ನಾವು ರಾಜ್ಯ ಸಮಿತಿಗೆ ನಾವು ಕಳಿಸ್ಕೊಡ್ಬೇಕು ಅಂತ ಇವತ್ತು ಕೂಡ ನಾವು ನಂಜನಗೂಡಲ್ಲಿ ತಾಲೂಕು ಸಭೆ ಕರೆದಿದ್ದೀವಿ. ನಿನ್ನೆನೂ ಕೂಡ ಚಾಮರಾಜನಗರದಲ್ಲಿ ಕರೆದಿದ್ದಾರೆ, ನಾಳೆ ನಾಳಿದ್ದು ಟಿ ನರಸೀಪುರದಲ್ಲೂ ಕರಿತೀವಿ. ಮತ್ತು ತದನಂತರ ಇನ್ನೂ ಇಪ್ಪತ್ತ್ಮೂರು ಒಳಗಡೆ ನಾವು ಆ ನಮ್ಮ ಮೈಸೂರು ಜಿಲ್ಲೆ ಒಳಗಡೆ ಸಭೆಯನ್ನು ಮಾಡಿ ಆ ಅಭಿಪ್ರಾಯವನ್ನು ಸಂಗ್ರಹ ಮಾಡಿ ನಮ್ಮ ರಾಜ್ಯ ಸಮಿತಿಗೆ ಕೊಟ್ಟ ಮೇಲೆ ಆ ನಿರ್ಣಯವನ್ನು ಅವರು ತಗೋಬೇಕಾಗ್ತದೆ. ಆದ್ದರಿಂದ ಈ ಏಕೀಕರಣಕ್ಕೂ ನಮ್ಮ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘಕ್ಕೂ ಸದ್ಯಕ್ಕೆ ನಮಗೆ ಯಾವುದೋ ಬೆಂಬಲ ಇಲ್ಲ ಅಂತೇಳಿ ನಾವು ಈ ಮುಖಾಂತರ, ಈ ಸಭೆ ಮುಖಾಂತರ ನಂಜನಗೂಡು ತಾಲೂಕಲ್ಲಿ ನಾವು ನಿರ್ಣಯವನ್ನು ಮಾಡ್ತೀವಿ. ಈಗ ತಾನೇ ನಾವು ಸಭೆಯನ್ನು ಪ್ರಾರಂಭ ಮಾಡಿದ್ದೀವಿ. ಆದ್ದರಿಂದ ಇಂದು ನಮ್ಮ ತಾಲೂಕು ಏನು ರೈತರ ಕುಂದುಕೊರತೆ ಸಭೆಯ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೀವಿ ಅಂತೇಳಿ. ನನ್ನ ಹೆಸರು ಆಡ್ಯರವಿ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಜಿಲ್ಲಾಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ದೀವಿ.
ಎ ಪಿ ಎಮ್ ಸಿನಲ್ಲಿ ಪ್ರತಿ ತಿಂಗಳು ರೈತರ ಸಭೆಯನ್ನು ಕರೆಯೋದಂತೆ ಇವತ್ತು ಕರೆದಿದ್ದೀವಿ. ರೈತರ ಕುಂದುಕೊರತೆ ಸಭೆಯನ್ನು ಕರೆದಿದ್ದೀವಿ. ಇಲ್ಲಿ ಅನೇಕ ವಿಚಾರಗಳು ಚರ್ಚೆ ಆಗ್ತದೆ. ಅದು ಚರ್ಚೆ ಅಂತಂದರೆ ಮೊದಲನೇ ಚರ್ಚೆ, ಡೆಲ್ಲಿನಲ್ಲಿ ಜ ಜಲಿಯನ್ವಾಲಾ ಜಗತ್ ಸಿಂಗ್ ಅವರು ಐವತ್ತನೇ ದಿನ ಉಪವಾಸ ಮಾಡ್ತಾಯಿದ್ದಾರೆ. ಅದು ದೊಡ್ಡ ವಿಚಾರ. ಯಾವ ವಿಚಾರ ಅಂತಂದರೆ M S P M S P ಖಾತ್ರಿ ಆಗಬೇಕು ಅಂತೇಳಿ ಇವತ್ತು ದೊಡ್ಡ ಹೋರಾಟ ಮಾಡ್ತಾಯಿದ್ದಾರೆ. ಉಪವಾಸ ಸತ್ಯಾಗ್ರಹ ಇವತ್ತಿಗೆ ಐವತ್ತು ದಿನ ತುಂಬಿದೆ. ಒಂದು ತೊಟ್ಟು ಅನ್ನ ನೀರು ಏನೂ ಕುಡಿದಿಲ್ಲ ಅವರು. ಯಾಕಾಗಿ ಇಡೀ ದೇಶದ ರೈತರಿಗೋಸ್ಕರ ಅವರು ಉಪವಾಸ ಕೂತಿದ್ದಾರೆ, ಎಮ್ ಎಸ್ ಪಿ ಆಗಲೇಬೇಕು ಅಂತೇಳಿ. ಇವತ್ತು ರೈತರ ಹೋರಾಟ ಆ ಡೆಲ್ಲಿ ಗಡಿನಲ್ಲಿ ಮುನ್ನೂರು ದಿನ ದಾಟಿದೆ. ಕೇಂದ್ರ ಸರ್ಕಾರ ಯಾವುದೇ ರೀತಿ ರೈತರ ಪರವಾಗಿ ಕೆಲಸ ಮಾಡ್ತಾ ಇಲ್ಲ, ರೈತರ ಪರವಾಗಿ ಯಾವುದೇ ನಿರ್ಣಯ ತಗೋತಾ ಇಲ್ಲ, ರೈತರ ಪರವಾಗಿ ನಿರ್ಣಯ ತಗೊಳ್ಳಿಕ್ಕೆ ಒಬ್ಬ ಸರ್ಕಾರ ಪ್ರತಿನಿಧಿನ ನೇಮಿಸಿಲ್ಲ. ಇದು ಈ ದೇಶದ ದೇಶದ ರೈತರಿಗೆ ಮಾಡಿದ ಅವಮಾನ ಅಂತೇಳಿ ನಾವು ಇದು ಭಾವಿಸ್ಬೇಕಾಗ್ತದೆ ಈ ಸಂದರ್ಭದಲ್ಲಿ. ಆಮೇಲೆ ನಾವು ರೈತರ ಸಮಸ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾಯಿದೆ ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ. ಇವತ್ತು ಕಾಡು ಪ್ರಾಣಿ ಹಾವಳಿಗಳು ಜಾಸ್ತಿ ಆಗ್ತಾಯಿದೆ. ಒಂದು ಊರು ಅಂತಲ್ಲ, ಎಲ್ಲ ಊರುಗಳಲ್ಲೂ ಕೂಡ. ನಾವು ಕಾಡು ಪ್ರದೇಶಗಳು ಮಾತ್ರ ಕಾಡು ಪ್ರಾಣಿಗಳಿತ್ತು ಅಂತ ಹೇಳ್ತಿದ್ವಿ, ಇಲ್ಲ ಇಲ್ಲ, ಇವತ್ತು ನಾಡಿನ ಪ್ರದೇಶಗಳು ಕೂಡ, ಈಗ ನಂಜನಗೂಡು ಕೂಡ ಅನೇಕ ಹಳ್ಳಿಗಳಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿ ಆಗ್ತಾಯಿದೆ. ಇದನ್ನು ತಡೆಯುವ ನಿಟ್ಟಿನಲ್ಲಿ ಅರಣ್ಯ ಇಲಾಖೆ ವಿಫಲವಾಗಿದೆ ಹಾಗೂ ಕಂದಾಯ ಇಲಾಖೆಯಲ್ಲಿ ತುಂಬ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಇವತ್ತು ನಂಜನಗೂಡು ತಾಲೂಕಿನಲ್ಲಿ ಮೂವತ್ತೈದು ಸಾವಿರ ಪೌತಿ ಖಾತೆಗಳಾಗಬೇಕು ಆಗಬೇಕಾಗಿದೆ. ಆದರೆ ಯಾವುದೇ ಖಾತೆಗಳು ಮಾಡೋಕ್ಕಾಗ್ತಾಯಿಲ್ಲ. ಒಂದು ಪೌತಿ ಖಾತೆ ಮಾಡಲಿಕ್ಕೆ ರೈತ ಹೋದರೆ ನೂರೆಂಟು ರೆಕಾರ್ಡ್ಗಳು ತಗೊಬನ್ನಿ ಅಂತಾರೆ. ಇದಾಗಲ್ಲ, ಇದು ಎಮ್ ಆರ್ ತಗೊಬನ್ನಿ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಆ ವ್ಯಕ್ತಿ ಬೇಡ ಬಿಡಪ್ಪ, ನಮ್ಮ ತಾತನ ಹೆಸರಿನಲ್ಲಿ ನಮ್ಮ ಅಪ್ಪನ ಹೆಸರಿನಲ್ಲಿ ಖಾತೆ ಮಾಡಿಸ್ಕೊಳ್ಳೋದು ಬೇಡ ಅಂತೇಳಿ ಅವನು ಹಿಂದೆ ಹೋಗ್ತಾ ಇದ್ದಾನೆ. ಈ ಥರ ಆದರೆ ಅವನ ಹೆಸರಿಗೆ ಸಾಲ ಸೌಲಭ್ಯ ಎಲ್ಲಿ ಸಿಗುತ್ತೆ?
ರೈತರ ಕುಲಕ್ಕೆ ಇವತ್ತು ಸರ್ಕಾರಗಳು ಮುಂದೆ ಬರ್ತಾ ಇಲ್ಲ, ಅಧಿಕಾರಿಗಳು ಮುಂದೆ ಬರ್ತಾ ಇಲ್ಲ. ಹಾಗಾಗಿ ನಂಜನಗೂಡು ತಾಲೂಕಿನಲ್ಲಾಗಲಿ ಮೈಸೂರು ಜಿಲ್ಲೆ ಆಗಲಿ, ಹಾಗೆ ಹಾಗಾಗಿ ನಮ್ಮ ಮೈಸೂರು ಜಿಲ್ಲಾ ಘಟಕದಿಂದ ಹಾಗೂ ನಂಜನಗೂಡು ತಾಲೂಕು ಘಟಕದಿಂದ ಮೈಸೂರು ಡಿ ಸಿ ಕಚೇರಿಗೆ ನಂಜನಗೂಡಿನ ಒಂದು ಪಾದಯಾತ್ರೆ ಮಾಡಬೇಕು ಅಂತೇಳಿ ಫೆಬ್ರವರಿ ತಿಂಗಳಲ್ಲಿ ಒಂದು ನಿರ್ಣಯ ಕೈಗೊಳ್ತಾ ಇದ್ದೀವಿ. ನಾವು ರೈತರೆಲ್ಲೂ ಕೂಡ ಇವತ್ತು ನಾವು ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ದೀವಿ. ಆ ಪಾದಯಾತ್ರೆ ಅಂದರೆ ನಂಜನಗೂಡಿನ ಗಣಪತಿ ದೇವಸ್ಥಾನದಿಂದ ಹೊರಟು ಡಿ ಸಿ ಕಚೇರಿಗೆ ಪಾದಯಾತ್ರೆ ಮಾಡಿ ನಮ್ಮ ಮೈಸೂರು ಜಿಲ್ಲೆಯಾದ್ಯಂತ ಎಷ್ಟು ರೈತರ ಸಮಸ್ಯೆಗಳಿದೆ ಅಷ್ಟು ಸಮಸ್ಯೆಗಳನ್ನು ಒತ್ತೋಗಿ ನಾವು ಜಿಲ್ಲಾಧಿಕಾರಿ ಕಚೇರಿಗಳ ಹತ್ರ ಭೇಟಿ ಮಾಡಿ ಸಚಿವರನ್ನ, ನಾವು ಉಸ್ತುವಾರಿ ಸಚಿವರನ್ನ ಭೇಟಿ ಮಾಡಿಸಿ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಿ ಅಂತ ನಾವು ಒಂದು ಪಾದಯಾತ್ರೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೇವೆ. ಅದು ಇವತ್ತು ಇಲ್ಲಿ ಚರ್ಚೆ ಆಗ್ತದೆ. ಇಷ್ಟು ಇನ್ನೂ ಅನೇಕ ಚರ್ಚೆಗಳು ಮಾಡ್ತೀವಿ ಅಂತೇಳಿ ನಾನು, ನನ್ನ ಹೆಸರು ಮಂಜೇಶ್ ಕುಮಾರ್ ಅಂತ, ನಾನು ಮೈಸೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ತೀನಿ.
ಕೊಡೋಣ. ಈಗ ನಮ್ಮ ಸ್ಟೇ ನಮ್ಮ ಸ್ಟೇಟ್ ಲೆವೆಲ್ಲಿ ಇದು ನಮ್ಮ ತಾಲೂಕು ಮಟ್ಟದಲ್ಲಿ ಈಗ ಏಕೀಕರಣಕ್ಕೆ ಹೋಗ್ತಾ ಹೋಗ್ತಾ ಇಲ್ಲ ಹೋಗ್ತಾ ಇಲ್ಲ ಆಯ್ತಾ ಅಂತ ಹೇಳೋಣ. ಫಸ್ಟ್ ತಮ್ಮ ಅಭಿಪ್ರಾಯಗಳನ್ನ ತಾವು ಮಂಡಿಸಿ ಮಂಡಿಸ್ಬಿಟ್ಟು ಮಂಡಿಸಿದಾಗ ನಾವು ಅದನ್ನ ರಾಜ್ಯ ಸಮಿತಿ.